ನಮಸ್ಕಾರ, ಇದು ಈ ದಿನದ ನ್ಯೂಸ್ ಅಪ್ಡೇಟ್. ನಾನು ಸ್ವಪ್ನ. ಇವತ್ತಿನ ನ್ಯೂಸ್ ಅಪ್ಡೇಟ್ನಲ್ಲಿ ನಾನು ಎರಡು ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ಒಂದು, ಅದಾನಿಗೆ ಅಮೆರಿಕ ಕೋರ್ಟ್ ಸಮನ್ಸ್ ಜಾರಿ ಮಾಡಿರೋದು. ಮತ್ತೊಂದು, ಜಾರ್ಖಂಡ್ ಚುನಾವಣೆಗೆ ಸಂಬಂಧಿಸಿದಂತೆ ಸೋರೆನ್ ದಂಪತಿ ಚಲಾನ ಬಿಡದೆ ಚುನಾವಣೆಯಲ್ಲಿ ಗೆಲುವಿನ ಫಲ ಪಡೆದಿರೋದು. ಈ ಎರಡೂ ವಿಚಾರಗಳ ಬಗ್ಗೆ ಇವತ್ತಿನ ನ್ಯೂಸ್ ಅಪ್ಡೇಟ್ನಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಮೊದಲೇದಾಗಿ ಅದಾನಿಗೆ ಅಮೆರಿಕ ಕೋರ್ಟ್ ಸಮನ್ಸ್ ನೀಡಿರೋ ವಿಚಾರದ ಬಗ್ಗೆ ನೋಡೋಣ. ಸುಲಭವಾಗಿ ಸೌರ ವಿದ್ಯುತ್ ಗುತ್ತಿಗೆಯನ್ನು ಪಡೆಯೋದಕ್ಕೆ ಸರ್ಕಾರಿ ಅಧಿಕಾರಿಗಳಿಗೆ ಲಂಚನ ನೀಡೋದಕ್ಕೆ ಅದಾನಿ ಸಮೂಹ ಪ್ರಯತ್ನ ಪಟ್ಟಿತ್ತು ಅನ್ನೋ ಆರೋಪದ ಮೇಲೆ ಅಮೆರಿಕದ ಕೋರ್ಟ್ನಲ್ಲಿ ಸಲ್ಲಿಕೆ ಆಗಿರೋ ಆರೋಪ ಪಟ್ಟಿ ಸಂಬಂಧ ನ್ಯಾಯಾಧೀಶರ ಮುಂದೆ ವಿವರಣೆಯನ್ನ ನೀಡುವಂತೆ ಉದ್ಯಮಿ ಗೌತಮ್ ಅದಾನಿ ಮತ್ತು ಅವರ ಅಣ್ಣನ ಮಗ ಸಾಗರ್ ಅದಾನಿಗೆ ಅಮೆರಿಕದ ಸೆಕ್ಯೂರಿಟೀಸ್ ಎಕ್ಸ್ಚೇಂಜ್ ಕಮಿಷನ್ನಿಂದ ಸಮನ್ಸ್ನ ಜಾರಿಗೊಳಿಸಲಾಗಿದೆ. ಅಹಮದಾಬಾದ್ನಲ್ಲಿ ಅದಾನಿಗೆ ಸೇರಿದ ಶಾಂತಿವನ್ ಫಾರ್ಮ್ ಹಾಗೂ ಸಾಗರ್ ಅವರಿಗೆ ಸೇರಿದ ಬೋಡ್ಕ್ಡೇವ್ ನಿವಾಸದ ವಿಳಾಸಕ್ಕೆ ನ್ಯೂಯಾರ್ಕ್ನ ಪೂರ್ವ ಜಿಲ್ಲಾ ನ್ಯಾಯಾಲಯದ ಮೂಲಕ ಸಮನ್ಸ್ನ ರವಾನೆ ಮಾಡಲಾಗಿದೆ. ಎರಡು ದಿನಗಳ ಹಿಂದಷ್ಟೇ ಅಮೆರಿಕದ ನ್ಯಾಯಾಂಗ ಇಲಾಖೆ ಇದೇ ಪ್ರಕರಣದಲ್ಲಿ ಗೌತಮ್ ಅದಾನಿ ಸೇರಿದಂತೆ ಏಳು ಜನರ ವಿರುದ್ಧ ಲಂಚದ ದೋಷಾರೋಪಣ ಹೊರಿಸಿತ್ತು. ಇನ್ನು ಅಮೆರಿಕದ ಷೇರುಪೇಟೆ ನಿಯಂತ್ರಣ ಸಂಸ್ಥೆ ಕೂಡ ಅದಾನಿ ಸಮೂಹಕ್ಕೆ ನೋಟಿಸ್ ಅನ್ನ ಜಾರಿ ಮಾಡಿದೆ. ಅಹಮದಾಬಾದ್ನಲ್ಲಿರೋ ಅದಾನಿ ನಿವಾಸಕ್ಕೆ ರವಾನಿಸಲಾದ ನೋಟಿಸ್ನಲ್ಲೇ ನೋಟಿಸ್ ತಲುಪಿದ ಇಪ್ಪತ್ತೊಂದು ದಿನಗಳಲ್ಲಿ ನಿಮ್ಮ ಮೇಲೆ ದೂರುದಾರರು ಹೊರಿಸಿದ ಆರೋಪಗಳ ಕುರಿತು ಸ್ಪಷ್ಟನೆಯನ್ನ ನೀಡಬೇಕು. ಒಂದ್ ವೇಳೆ ಪ್ರತಿಕ್ರಿಯೆಯನ್ನ ನೀಡೋದಕ್ಕೆ ವಿಫಲರ ಆದ್ರೆ ದೂರುದಾರರು ನಿಮ್ಮಿಂದ ಕೇಳಿರೋ ಪರಿಹಾರದ ಪ್ರಕರಣದಲ್ಲಿ ನಿಮ್ಮ ವಿರುದ್ಧ ತೀರ್ಪನ್ನ ನೀಡಲಾಗುವುದು ಅಂತ ಕೋರ್ಟ್ ಎಚ್ಚರಿಕೆಯನ್ನ ನೀಡಿದೆ. ಇನ್ನು ಸಮನ್ಸ್ ಜಾರಿಗೊಂಡ ದಿನದಿಂದ ಇಪ್ಪತ್ತೊಂದು ದಿನಗಳ ಒಳಗೆ ಅಭಿಪ್ರಾಯನ ನೀಡಬೇಕು. ಅಂದ್ರೆ ನೋಟಿಸ್ ಸ್ವೀಕರಿಸಿದ ದಿನದಿಂದ ಅನ್ನೋದನ್ನ ಪರಿಗಣಿಸೋ ಅಂತಿಲ್ಲ ಅಂತ ಕೋರ್ಟ್ ಗಡುವನ್ನ ನೀಡಿದೆ. ಇನ್ನು ಮತ್ತೊಂದು ವಿಚಾರ ಏನಂದ್ರೆ, ಜಾರ್ಖಂಡ್ ವಿಧಾನಸಭೆಗೆ ನಡೆದ ಚುನಾವಣೆಯಲ್ಲಿ ಹೇಮಂತ್ ಸೋರೆನ್ ದಂಪತಿ ಜೆಎಂಎಂ ಪಕ್ಷವನ್ನ ಗೆಲುವಿನ ದಡ ಮುಟ್ಟಿಸೋ ಮೂಲಕ ತಮ್ಮ ಟೀಕಾಕಾರರಿಗೆ ತಿರುಗೇಟನ್ನ ನೀಡಿದ್ದಾರೆ. BJP ಯು ಬಂಟಿ ಮತ್ತು ಬಬ್ಲಿ ಅಂತ ಗೇಲಿ ಮಾಡಿದ್ದ ಹೇಮಂತ್ ಸೋರೆನ್ ಮತ್ತು ಕಲ್ಪನಾ ಸೋರೆನ್ ದಂಪತಿ ಇಂಡಿಯಾ ಮೈತ್ರಿಕೂಟದ ಭಾಗವಾಗಿ ಜಾರ್ಖಂಡ್ ಮುಕ್ತಿ ಮೋರ್ಚಾವನ್ನ ಸತತ ಎರಡನೇ ಅವಧಿಗೆ ರಾಜ್ಯದಲ್ಲಿ ಅಧಿಕಾರ ಗದ್ದುಗೆಯತ್ತ ಮುನ್ನಡೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಕಲ್ಪನಾ ಅವರನ್ನ ಹೆಲಿಕಾಪ್ಟರ್ ಮೇಡಮ್ ಅಂತ ಟೀಕಿಸೋ ಮೂಲಕ ಅವರು ಗಂಡೆ ವಿಧಾನಸಭಾ ಕ್ಷೇತ್ರಕ್ಕೆ ಹೊರಗಿನಿಂದ ಬಂದವರು ಅಂತ ಕೂಡ ವಾಗ್ದಾಳಿಯನ್ನ ನಡೆಸಿತ್ತು. ಅದನ್ನ ಸೋರೆನ್ ದಂಪತಿ ಮೆಟ್ಟಿ ನಿಂತಿದ್ದಾರೆ. ರಾಜ್ಯದಲ್ಲಿ ಆಡಳಿತ ವಿರೋಧಿ ಅಲೆ ಇತ್ತು. ಅದರ ಲಾಭ ಪಡೆದು ಸರ್ಕಾರ ರಚನೆಗೆ ಅಗತ್ಯ ಇರೋಷ್ಟು ಸ್ಥಾನಗಳನ್ನ ಗೆಲ್ಲುವಲ್ಲಿ BJP ವಿಫಲ ಆಗಿದೆ. ಮುಖ್ಯಮಂತ್ರಿ ಹೇಮಂತ್ ಸೋರೆನ್ ಮತ್ತು ಈ ವರ್ಷದ ಆರಂಭದಲ್ಲಿ ತನ್ನ ಪತಿಯ ಬಂಧನದ ಬಳಿಕ ರಾಜಕೀಯವನ್ನ ಪ್ರವೇಶ ಮಾಡಿದ್ದ ಅವರ ಪತ್ನಿ ಹಾಗೂ ಶಾಸಕಿಯಾದ ಕಲ್ಪನಾ ಸೋರೆನ್ ಚುನಾವಣೆಗಳು ಘೋಷಣೆಯಾದ ಬಳಿಕ ಸುಮಾರು ಎರಡ್ನೂರು ಚುನಾವಣಾ ರ್ಯಾಲಿಗಳನ್ನು ನಡೆಸಿದ್ರು. ಪಕ್ಷ ಸಂಘಟನೆಗೆ ಧುಮುಕಿದ್ರು. ಪಕ್ಷದ ಪರವಾಗಿ ಅನುಕಂಪದ ಅಲೆ ಸೃಷ್ಟಿ ಆಗುವಂತೆ ಹಾಗೂ ಬುಡಕಟ್ಟು ಸಮುದಾಯದ ಮತಗಳು ಹಂಚಿ ಹೋಗದಂತೆ ನೋಡ್ಕೊಂಡಿದ್ದಾರೆ.
ಹೇಮಂತ್ ಅವರು ಜೈಲಿನಿಂದ ಬಿಡುಗಡೆಗೊಂಡ ನಂತರ ಕಂಡುಬಂದ ರಾಜಕೀಯ ಬೆಳವಣಿಗೆಗಳಲ್ಲಿ ನಾಯಕರಾದ ಚಂಪೈ ಸೋರೆನ್, ಸೀತಾ ಸೋರೆನ್ ಹಾಗೂ ಲೋಬಿನ್ ಅವರು ಜೆಎಂಎಂ ತೊರೆದು BJP ನ ಸೇರಿದ್ರು. ಶಾಸಕರಾದ ನಳಿನ್ ಸೋರೆನ್ ಹಾಗೂ ಜೋಬಾ ಮಾಝಿ ಅವರು ಲೋಕಸಭೆಗೆ ಆಯ್ಕೆಯಾದರು. ಈ ಬೆಳವಣಿಗೆಗಳು ಒಡ್ಡಿದ ಸವಾಲನ್ನು ಕೂಡ ಸೋರೆನ್ ಸಂಪತಿ ಮೆಟ್ಟಿ ನಿಂತು ಗೆಲುವಿನ ನಗೆನ ಬೀರಿದ್ದಾರೆ. ಇನ್ನು ಆಡಳಿತ ವಿರೋಧ ಅಲೆ ಇದ್ರೂ ಕೂಡ ಅದರ ಲಾಭವನ್ನ ಪಡೆದುಕೊಳ್ಳುವಲ್ಲಿ BJP ಸಂಪೂರ್ಣವಾಗಿ ವಿಫಲಗೊಂಡಿದೆ ಅಂತ ಚುನಾವಣಾ ವಿಶ್ಲೇಷಕರು ಹೇಳ್ತಾರೆ. ಇಷ್ಟೇ ಅಲ್ಲದೆ ಪ್ರಧಾನಿ Narendra Modi ಸೇರಿದಂತೆ ಎನ್ಡಿಎ ಘಟಾನುಘಟಿ ನಾಯಕರು ಪ್ರಚಾರನ ನಡೆಸಿದ್ರು. ಜೆಎಂಎಂ ನೇತೃತ್ವದ ಮೈತ್ರಿಕೂಟದ ವಿರುದ್ಧ ಭ್ರಷ್ಟಾಚಾರ, ನುಸುಳುಕೋರರಿಗೆ ನೆರವು ನೀಡ್ತಾ ಇರೋ ಆರೋಪಣ ಮಾಡಿದ್ರು. ಹೇಮಂತ್ ಸೋರೆನ್ ಜೈಲಿನಿಂದ ಬಿಡುಗಡೆಗೊಂಡ ನಂತರ ಚಂಪೈ ಸೋರೆನ್ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ದನ್ನೇ BJP ಪಾಳೆಯ ಪ್ರಚಾರದ ಪ್ರಮುಖ ಅಸ್ತ್ರವನ್ನಾಗಿ ಮಾಡಿಕೊಂಡಿತ್ತು. ಚಂಪೈ ಅವರಂತಹ ಬುಡಕಟ್ಟು ನಾಯಕನಿಗೆ ಹೇಗೆ ಅವಮಾನ ಮಾಡಲಾಗಿದೆ ಅನ್ನೋದನ್ನೇ ಪ್ರಮುಖ ವಿಷಯವನ್ನಾಗಿ ಮಾಡಿತ್ತು. ಆದರೂ ಕೂಡ ಜಾರ್ಖಂಡ್ ಜನತೆ ಫಲಿತಾಂಶದ ಮೂಲಕ ತಮ್ಮ ಉತ್ತರವನ್ನ ನೀಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.